ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ UUCMSನಲ್ಲಿ ನೀವು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಮಾಡ್ತೀರಾ ಅಂದರೆ 80% ಕಂಪ್ಲೀಟ್ ಮಾಡ್ತೀರಾ. ಕಂಪ್ಲೀಟ್ ಮಾಡಾದಮೇಲೆ ನೆಕ್ಸ್ಟು ಅದನ್ನು ಏನು ಮಾಡಬೇಕಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಸೊ ನೆಕ್ಸ್ಟ್ ಏನು ಮಾಡ್ಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಇನ್ ಕೇಸ್ ಇವಾಗ ಕಾಲೇಜಲ್ಲಿ ಮೊದಲೇ ನೀವೇನಾದರೂ ಹೋಗಿ ರಿಜಿಸ್ಟ್ರೇಷನ್ ಆಗೋಕ್ಕಿಂತ ಮುಂಚೆ ನೀವು ಕಾಲೇಜ್ಗೆ ಹೋಗಿ, ಅಂದರೆ ಎಕ್ಸಾಂಪಲ್ 1 ಮಂತ್ ಬ್ಯಾಕ್ ಹೋಗಿ ಕಾಲೇಜಲ್ಲಿ ಅಡ್ಮಿಷನ್ ಫಾರ್ಮ್ ತೊಗೊಂಡು ಫೀಸ್ ಎಲ್ಲ ಕೊಟ್ಟು ಬಂದು ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿದವರು ಏನು ಮಾಡಬೇಕು, ಮತ್ತು ಕಾಲೇಜಲ್ಲಿ ಫೀಸ್ ಕೊಡ್ದೇನೆ ಡೈರೆಕ್ಟಾಗಿ ರಿಜಿಸ್ಟ್ರೇಷನ್ ಮಾಡಿದವರು ಏನು ಮಾಡ್ಬೇಕು ಅನ್ನೋದನ್ನು ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಏನಕ್ಕಂತ ಅಂದರೆ 80% ಅಪ್ಲಿಕೇಶನ್ ಆದಮೇಲೆ ಅದನ್ನು ನೀವೇ ಇಟ್ಕೊಂಡು ಕುತ್ಕೊಂಡ್ರೆ ರಿಜಿಸ್ಟ್ರೇಷನ್ ಆಗಿ ಅಡ್ಮಿಷನ್ ಕಂಪ್ಲೀಟ್ ಆಗಲ್ಲ. ಸೊ ನೆಕ್ಸ್ಟ್ ಪ್ರೊಸೆಸ್ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ದಯವಿಟ್ಟು. ಏನಕ್ಕಂತ ಅಂದರೆ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ government job update, private job update, scholarship update ಹಾಗೂ ಅಪ್ಲಿಕೇಶನ್ ಹಾಕುವ ಪ್ರತಿಯೊಂದು ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಅದರಿಂದ ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಅದರಲ್ಲೂ ಕೂಡ ಇವಾಗ ಡಿಗ್ರಿಗೆ ಏನು ಹೋಗ್ತಾ ಇದ್ದೀರಲ್ವ, ಅವರಿಗೆಲ್ಲ scholarship ಆಪರ್ಚುನಿಟಿ ಇವಾಗಂತೂ ತುಂಬ ಬಿಡ್ತಾರೆ. ಸೊ ಅದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಯಾವ ಯಾವ scholarship ಯಾವ ರೀತಿ ಅಪ್ಲೋಡ್ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. ಸೊ ಜಾಸ್ತಿ ತಡ ಮಾಡೋದು ಬೇಡ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಆಫ್ ಆಲ್ ಏನಂತ ಅಂತಾರೆ, ಇವಾಗ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರಿ, ನೀವು ರಿಜಿಸ್ಟ್ರೇಷನ್ 80% ಕಂಪ್ಲೀಟ್ ಆದಮೇಲೆ ಎಷ್ಟೋ ಜನಕ್ಕೆ ಏನು ಮಾಡ್ಬೇಕಂತ ಗೊತ್ತಿರಲ್ಲ. ನಾನು ಇವಾಗ ಹೇಳ್ತಿರೋದು, ಇವಾಗ ನೀವು ಕಾಲೇಜಲ್ಲಿ ಮುಂಚೆನೇ ಹೋಗಿ ಅಡ್ಮಿಷನ್ ಫಾರ್ಮ್ ತೊಗೊಂಡು ಆಮೇಲೆ ಅಮೌಂಟ್ ಕೊಟ್ಟು ಬಂದಿರ್ತೀರಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ. ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು ಆ ರಿಜಿಸ್ಟ್ರೇಷನ್ ಫಾರ್ಮ್ನ ಡೌನ್ಲೋಡ್ ಮಾಡ್ಕೊಂಡು ಡೈರೆಕ್ಟ್ ಕಾಲೇಜ್ಗೆ ಹೋಗಿ ಕೊಟ್ಟು ಬನ್ನಿ, ಡಾಕ್ಯುಮೆಂಟ್ಸ್ ಎಲ್ಲ ಅಟ್ಯಾಚ್ ಮಾಡಿ. ಅಕಸ್ಮಾತ್ ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮುಂಚೆನೇ ಕೊಟ್ಟಿದ್ರೆ ಅದನ್ನು ಕೊಡೋದು ಬೇಡ. ನೀವು ಡೈರೆಕ್ಟಾಗಿ ಏನಾದರೂ ರಿಜಿಸ್ಟ್ರೇಷನ್ 80% ಕಂಪ್ಲೀಟ್ ಆಗಿರೋದು, ನೀವು ಏನು ಕಾಂಬಿನೇಷನ್ ಸೆಲೆಕ್ಟ್ ಮಾಡ್ಕೊಳ್ಳೋದಿರುತ್ತೋ ಅದನ್ನ ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಮಾಡಿ ಕೊಡಿ. ಇಲ್ಲ ಅಂದರೆ ಡೈರೆಕ್ಟಾಗಿ ಕಾಲೇಜ್ಗೆ ಹೋಗಿ ಹೇಳಿ ನಮ್ದು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗಿದೆ ಅಂತ. ಸೊ ನಿಮ್ದು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆದರೆ ಅವ್ರು ಏನು ಮಾಡ್ತಾರೆ ಅಂದರೆ ಅವರೇ ಫೀಸ್ ಪೇಮೆಂಟ್ ಮಾಡಿಕೊಂಡು ಅವರೇ ಅಲ್ಲಿ ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡ್ಕೊಳ್ತಾರೆ. ಜಸ್ಟ್ ನೀವು ರಿಜಿಸ್ಟ್ರೇಷನ್ ಮಾಡಿದ್ರೆ ಸಾಕು, ನೆಕ್ಸ್ಟ್ ಪ್ರೊಸೆಸ್ ಫೀಸ್ ಪೇಮೆಂಟ್ ಎಲ್ಲ ಅವರೇ ಮಾಡ್ಕೊಳ್ತಾರೆ. ಎಷ್ಟೋ ಜನಕ್ಕೆ ಸರ್ ನಂದು 80% ಕಂಪ್ಲೀಟ್ ಆಗಿದೆ, ಬಟ್ ಅಲ್ಲಿ ಫೀಸ್ ಪೇಮೆಂಟ್ ಮಾಡುವಾಗ ಆನ್ಲೈನ್ ಆಫ್ಲೈನ್ ಅಂತ ಶೋ ಆಗ್ತಿಲ್ಲ ಅಂತೀರಾ. ಸೊ ಏನಂದರೆ ಕಾಲೇಜಲ್ಲಿ ಡಾಕ್ಯುಮೆಂಟ್ ಎಲ್ಲ ಅಪ್ರೂವಲ್ ಆದಮೇಲೆ ಆನ್ಲೈನ್ ಆಫ್ಲೈನ್ ಅನ್ನೋ ಆಪ್ಷನ್ ಶೋ ಆಗುತ್ತೆ, ಅಲ್ಲಿವರೆಗೂ ಶೋ ಆಗಲ್ಲ. ಸೊ ನೀವು ಆಲ್ರೆಡಿ ಫೀಸ್ ಎಲ್ಲ ಕೊಟ್ಟಿದ್ರೆ ಅವರೇ ಡೈರೆಕ್ಟ್ ಪೇಮೆಂಟ್ ಎಲ್ಲ ಮಾಡ್ಕೊಳ್ತಾರೆ. ಸೊ ಇದೇನಂತ ಅಂದರೆ ಮೇನು ನೀವು ಮೇನ್ ಕಾಲೇಜಲ್ಲಿ ಫೀಸ್ ಕೊಟ್ಟವರು ಮತ್ತು ಅಡ್ಮಿಷನ್ ಫಾರ್ಮ್ ಕೊಟ್ಟವ್ರಿಗೆ ಇದು ಆ ಸ್ಟೂಡೆಂಟ್ಗಳಿಗೆ. ಅಕಸ್ಮಾತ್ ಏನಾದರೂ ನೀವು ಕಾಲೇಜಿನಲ್ಲಿ ಯಾವುದೇ ಫಾರ್ಮ್ ಕೊಟ್ಟಿಲ್ಲ ಮತ್ತು ಅಂದರೆ ಫೀಸ್ ಕೊಟ್ಟಿಲ್ಲ, ಡೈರೆಕ್ಟಾಗಿ ನಾನು ರಿಜಿಸ್ಟ್ರೇಷನ್ ಮಾಡಿ ಅಡ್ಮಿಷನ್ ಮಾಡಬೇಕು ಅನ್ನೋರಿಗೆ 80% ಕಂಪ್ಲೀಟ್ ಆದಮೇಲೆ ತುಂಬ ಸಿಂಪಲ್ ಫ್ರೆಂಡ್ಸ್. 80% ಕಂಪ್ಲೀಟ್ ಆದಮೇಲೆ ನಿಮ್ಮದು ಏನೇನು ಕೋರ್ಸ್ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ತೀರಾ, ಫಾರ್ಮ್ನ ಡೌನ್ಲೋಡ್ ಮಾಡ್ಕೊಳ್ತೀರಾ, ಅಂದರೆ ರಿಜಿಸ್ಟ್ರೇಷನ್ ಫಾರ್ಮ್ ಡೌನ್ಲೋಡ್ ಮಾಡ್ಕೊಳ್ತೀರಾ. ಅದನ್ನು ತೊಗೊಂಡು ನಿಮ್ಮ ಕಾಲೇಜ್ಗೆ ಹೋಗಿ ಅಲ್ಲಿ ಕಂಪ್ಯೂಟರ್ ಆಪ್ರೇಟಿಂಗ್ ಮಾಡ್ತಾರಲ್ಲ ಅವ್ರ ಹತ್ರ ಕೊಡಿ. ಅವರೆಲ್ಲ ಚೆಕ್ ಮಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿಯಾಗಿದೆ ಇಲ್ಲ ನೋಡಿಕೊಂಡು ಅಪ್ರೂವಲ್ ಮಾಡ್ತಾರೆ. ಅಪ್ರೂವಲ್ ಮಾಡಿದ್ದು ವಿತಿನ್ 24 ಅಥವಾ 48 ಅವರ್ನಲ್ಲಿ ನೀವು ಪೇಮೆಂಟ್ ಮಾಡಬೇಕಿರುತ್ತೆ. ಸೊ ಪೇಮೆಂಟ್ ಯಾವ ರೀತಿ ಮಾಡಬೇಕನ್ನೋದನ್ನ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಸೊ ಅದೇ ರೀತಿ ನೀವು ಪೇಮೆಂಟ್ ಮಾಡಬೇಕಾಗಿರುತ್ತೆ. ತುಂಬ ಸಿಂಪಲ್ ಆಗಿದೆ ಪೇಮೆಂಟ್ ಮಾಡೋದನ್ನು ಕೂಡ, ಏನು ಕನ್ಫ್ಯೂಸ್ ಇಲ್ಲ. ಅಲ್ಲಿ ಅಪ್ರೂವಲ್ ಆದ ತಕ್ಷಣವೇ ನೀವು ಪೇಮೆಂಟ್ ಮಾಡಬೇಕು. ಅಪ್ರೂವಲ್ ಆಗೋಕ್ಕಿಂತ ಮುಂಚೆ 80% ಕಂಪ್ಲೀಟ್ ಆಗಿ ನೀವು ಮನೇಲಿ ಕೂತ್ಕೊಂಡ್ರೆ ಅದಾಗಲ್ಲ. ಕಾಲೇಜ್ಗೆ ಅದನ್ನು ತೊಗೊಂಡೋಗಿ ಕೊಡಬೇಕು ಮಸ್ಟ್ ಆ್ಯಂಡ್ should. ಆಮೇಲೆ ಅದು ಅಪ್ರೂವಲ್ ಆಗುತ್ತೆ. ಅಪ್ರೂವಲ್ ಆದ ತಕ್ಷಣ ನೀವು ಪೇಮೆಂಟ್ನ ಮಾಡ್ಕೊಳ್ಬೇಕು. ಪೇಮೆಂಟ್ ಮಾಡಿ ಆದಮೇಲೆ ನಿಮ್ಮದು ಮೇನ್ ಅಡ್ಮಿಷನ್ ಕಂಪ್ಲೀಟ್ ಆದಂಗೆ. ನೀವು ಪೇಮೆಂಟ್ ಮಾಡೋಕ್ಕಿಂತ ಮುಂಚೆ ರಿಜಿಸ್ಟ್ರೇಷನ್ ನಿಮ್ಮದು ಅಡ್ಮಿಷನ್ ಅಲ್ಲ, ರಿಜಿಸ್ಟ್ರೇಷನ್ ಯಾವತ್ತು ಪೇಮೆಂಟ್ ಆದಮೇಲೆ ನಿಮ್ಮದು ಅಡ್ಮಿಷನು. ಸೊ ಪೇಮೆಂಟ್ ಮಾಡಿ ವಿತಿನ್ ಸೆಕೆಂಡ್ಗೆ ನಿಮ್ಮ ಇಮೇಲ್ ಐಡಿಗೆ ಹೋಗಿ ಇಮೇಲ್ ಐಡಿದಲ್ಲಿ ನಿಮ್ಮದು ರಿಜಿಸ್ಟ್ರೇಷನ್ ನಂಬರು ಬಂದಿರುತ್ತೆ. U024ಇಂದ ಸ್ಟಾರ್ಟ್ ಆಗಿರುತ್ತೆ, ಅದೇ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಆಗಿರುತ್ತೆ. ಮತ್ತು ಎಷ್ಟೋ ಜನಕ್ಕೆ ಫ್ರೆಂಡ್ಸ್ ಫ್ರೆಂಡ್ಸ್ ಇರ್ತೀರಾ, ನಮ್ಮದು ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲರದು ರೋಲ್ ನಂಬರು ಹಿಂದೆ ಮುಂದೆ ಹಿಂದೆ ಮುಂದೆನೇ ಬರ್ಬೇಕು ಅನ್ನೋರಿಗೆ ಒಂದು ಬೆಸ್ಟ್ ಪ್ಲ್ಯಾನ್ ಕೊಡ್ತೀನಿ ನಾನು. ಪೇಮೆಂಟ್ ಮಾಡುವಾಗ ಎಲ್ಲರೂ ಒಂದೇ ಸಲ ಪೇಮೆಂಟ್ ಮಾಡಿ. ಎಕ್ಸಾಂಪಲ್, ಇವಾಗ ನಿಮ್ಮ ಫ್ರೆಂಡಿಂದ ರೋಲ್ ನಂಬರ್ 5 ಆದರೆ ನೆಕ್ಸ್ಟ್ ನಿಮ್ಮ ಇನ್ನೊಬ್ಬ ಫ್ರೆಂಡ್ ಮಾಡ್ದೆ ಅಂದರೆ 6 7 ಬರುತ್ತೆ. ನಮ್ಮ ಮುಂಚೆ ಎಲ್ಲ ಏನಿತ್ತು ಅಂದರೆ ಅಲ್ಫಾಬೆಟ್ ಪ್ರಕಾರ ಎಕ್ಸಾಮಲ್ಲಿ ಕೊಡಿಸ್ತಿದ್ರು. ಅಂದರೆ ನಾವು ಎ ಅರುಣ್ ಅಂತ ಇದ್ದರೆ ಅವರು ಫಸ್ಟು, ಬಾಲು ಅಂತ ಇದ್ದರೆ ಅವರು ಸೆಕೆಂಡು, ಮತ್ತು ಸಿ ಅಂತ ಇದ್ದರೆ ಅವರು, ಆ ರೀತಿ ಇರ್ತಿತ್ತು. ಡಿಗ್ರಿಯಲ್ಲಿ ಆ ರೀತಿ ಅಲ್ಲ, ಯಾರು ಪೇಮೆಂಟ್ ಮಾಡ್ತೀರಲ್ವಾ ಅವ್ರದ್ದು ಅಲ್ಲಿಂದ ಕಂಪ್ಲೀಟ್ ಆಗ್ತಾ ಬರುತ್ತೆ ರಿಜಿಸ್ಟ್ರೇಷನ್ ನಂಬರು. ಸೊ ಆ ರೀತಿ ನಿಮಗೆ ಹೆಲ್ಪ್ ಆಗುತ್ತೆ. ಈ ರೀತಿಯೂ ನೀವು ಮಾಡ್ಕೊಳ್ಬೋದು. ಮತ್ತು ನಾನು ಆಲ್ರೆಡಿ ಹೇಳಿದ್ದೀನಿ, ಅಕಸ್ಮಾತ್ ಏನಾದ್ರು ನೀವು ಮುಂಚೆನೇ ಕಾಲೇಜೆಲ್ಲ ಫೀ ಕೊಟ್ಟಿದ್ರೆ ಅವ್ರು ಏನು ಬೇಡ, ಜಸ್ಟ್ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಫಾರ್ಮ್ ತೊಗೊಂಡೋಗಿ ಕಾಲೇಜ್ಗೆ ಕೊಡಿ. ಮತ್ತು ಎಷ್ಟೋ ಜನ ಹೇಳ್ತಿದ್ದೀರಾ ಕಾಲೇಜ್ ನೇಮ್ ಶೋ ಆಗ್ತಿಲ್ಲ, ಕಾಂಬಿನೇಷನ್ ನೇಮ್ ಶೋ ಆಗ್ತಿಲ್ಲ ಅಂತ. ಕಾಲೇಜ್ ನೇಮ್ ಶೋ ಆಗಿ ಕಾಂಬಿನೇಷನ್ ಶೋ ಆಗಿಲ್ಲ ಅಂದರೆ ಸರ್ವರ್ ಪ್ರಾಬ್ಲಮ್ಮು ಸರಿ ಆಗುತ್ತೆ. ಕಾಲೇಜ್ ನೇಮೇ ಶೋ ಆಗಿಲ್ಲ ಅಂದರೆ ಅದು ನಿಮ್ಮ ಕಾಲೇಜ್ ಕಡೆಯಿಂದ ಇನ್ನೂ ಸೆಟ್ ಮಾಡಿಲ್ಲ, ನೀವು ರಿಜಿಸ್ಟ್ರೇಷನ್ ಪೆಂಡಿಂಗ್ ಇಟ್ಕೊಂಡು ಡೈರೆಕ್ಟಾಗಿ ಕಾಲೇಜ್ಗೆ ಈ ರೀತಿ ಹೇಳಿ ಅವರೆಲ್ಲ ಮುಂದಿನ ನೋಡ್ಕೊಳ್ತಾರೆ, ಆಯಿತಾ? Very simple. ಮತ್ತೇನಾದರೂ ಡೌಟ್ ಇದ್ದರೆ ನಾನು comment ಬಾಕ್ಸಲ್ಲಿ comment ಮಾಡಿ, ಮತ್ತು ಲೈಕ್ ಮಾಡಿ ಅಂತ ಹೇಳ್ತಿದ್ದೀನಿ. ಮತ್ತು ಇನ್ನೊಂದೇನಂತಂದರೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಮತ್ತು ಜಾಯ್ನ್ ಆಗಿಬಿಟ್ಟು ನಿಮಗೆ ಅಲ್ಲಿ ನಂಬರ್ ಸಿಗುತ್ತೆ, ವಾಟ್ಸಪ್ ಮೆಸೇಜು ಮಾಡ್ಬೋದು, ಡೈರೆಕ್ಟಾಗಿ ಕಾಲ್ ಮಾಡ್ಬೋದು. ಅದಕ್ಕೆ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ, ರೆಸ್ಪಾನ್ಸ್ ಮಾಡ್ತೀನಿ. ಸೊ ದಯವಿಟ್ಟು ನನ್ನಂಥ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ scholarship. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.